ಎಲ್ಲರಿಗೂ ನಮಸ್ಕಾರ, Amitha's Kitchen and Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು sago rasmalai ಮಾಡ್ತಾ ಇದ್ದೇನೆ. ತುಂಬಾ ಹೆಲ್ದಿಯಾದ ಮತ್ತು ರುಚಿಕರವಾದ ಒಂದು ರೆಸಿಪಿ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇಲ್ಲಿಗ 1 ಕಪ್ಪಿನಷ್ಟು ಸಾಗು, ಸಾಬುದಾನ ಅಂತ ಹೇಳ್ತೇವಲ್ಲ, ಅದು ತಗೊಂಡಿದ್ದೇನೆ. ಪಾಯಸ ಎಲ್ಲ ಮಾಡ್ತೇವಲ್ಲ ಆ ಸಾಗು, ನಾರ್ಮಲ್ ಸಾಗು ನೋಡಿ, ಮೀಡಿಯಮ್ ಸೈಜ್ ಇದು, ತುಂಬ ದೊಡ್ಡದು ಅಲ್ಲ, ಮೀಡಿಯಮ್ ಸೈಜ್ ಇದು. 1 ಕಪ್ ತಗೊಂಡಿದ್ದೇನೆ. ಇದಕ್ಕೀಗ ನೀರು ಹಾಕಿ ಒಮ್ಮೆ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಒಂದ್ಸಲ ಚೆನ್ನಾಗಿ ವಾಶ್ ಮಾಡಿಕೊಳ್ಳುವ. ಈಗ ಇಲ್ಲಿ ಸಾಗನ್ನು ವಾಶ್ ಮಾಡಿಕೊಂಡಾಯಿತು. ಅದಕ್ಕೀಗ ಕುದಿಯುತ್ತಿರುವ ನೀರನ್ನು ಹಾಕಿಕೊಳ್ಳುವ. ಸಾಗು ಮುಳುಗುವಷ್ಟು ಮಾತ್ರ ಹಾಕಿಕೊಂಡ್ರೆ ಆಯಿತು. ನೋಡಿ, ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಇದಕ್ಕೆ ಪ್ಲೇಟ್ ಮುಚ್ಚಿ ಒಂದು ಅರ್ಧ ಗಂಟೆ ಹೀಗೆ ನೆನೆಲಿಕ್ಕೆ ಬಿಡುವ. ಅಂದರೆ ಇದು ಚೆನ್ನಾಗಿ ನೆನಿಬೇಕು. ಬಿಸಿ ನೀರಿಗೆ ಹಾಕದಿದ್ರೆ ನೀವು ಸಾಯಂಕಾಲ ಮಾಡದಿದ್ರೆ ಬೆಳಿಗ್ಗೆ ನೆನೆ ಹಾಕಿದ್ರೆ ಆಯಿತು. ಒಂದು 4 ಗಂಟೆ ಆದರೂ ನೆನಿಬೇಕು ಬಿಸಿ ನೀರು ಹಾಕದಿದ್ರೆ. ತಣ್ಣೀರಲ್ಲಿ ಮಾಡೋದಿದ್ರೆ 4 ಗಂಟೆ ನೆನೆ ಹಾಕಿದ್ರೆ ಆಯಿತು. ಇವಾಗ ಇಲ್ಲಿ ಇದನ್ನು ನಾವು ಒಂದು ಅರ್ಧ ಗಂಟೆ ಹೀಗೆ ಬಿಡುವ. ಇವಾಗ ಇಲ್ಲಿ ಸಾಗುವನ್ನು ನೆನೆ ಹಾಕಿ ಸುಮಾರು 1 ಗಂಟೆ ಆಯಿತು. ನೋಡಿ, ಚೆನ್ನಾಗಿ ನೆಂದಿದೆ. ನೋಡಿ ನೋಡಿ ಹೇಗೆ ಗಟ್ಟಿಯಾಗಿದೆ ನೋಡಿ, ಈ ರೀತಿ ಆಗಬೇಕು. ನೋಡಿ, ಸಾಗು ಕೂಡ ಚೆನ್ನಾಗಿ ನೆಂದಿದೆ ನೋಡಿ, ಈ ರೀತಿಯಾಗಿದೆ ನೋಡಿ, ಪೂರ್ತಿ ನೆಂದಿದೆ ನೋಡಿ. ಇನ್ನು ಇದನ್ನೊಮ್ಮೆ ನಾವು ಸ್ಮ್ಯಾಶ್ ಮಾಡಿಕೊಳ್ಬೇಕು. ಸ್ಪೂನಲ್ಲಿ ಹೀಗೆ ಸ್ಮ್ಯಾಶ್ ಮಾಡಿದರೆ ಆಯಿತು, ಇದರ ಕೈಯಲ್ಲಿ ಸಹ ಮಾಡಿಕೊಳ್ಬೋದು. ಸಾಗೆಲ್ಲ ಹುಡಿ ಹುಡಿ ಆಗಬೇಕು, ಆ ರೀತಿ ಆಗಬೇಕು. ಹಾಗೆ ಸಾಗು ಕೂಡ ಚೆನ್ನಾಗಿ ನೆಂದಿದೆ ಕೂಡ, ತುಂಬ ಸಾಫ್ಟ್ ಆಗಿದೆ. ಚೆನ್ನಾಗಿ ಕಲಸಿಕೊಳ್ಳುವ. ಇವಾಗ ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ 1/4 ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿಕೊಂಡೆ. ಇವಾಗ ಉಪ್ಪು ಸಕ್ಕರೆ ಎಲ್ಲೊಮ್ಮೆ ಚೆನ್ನಾಗಿ ಬೆರೆಯುವ ಹಾಗೆ ಒಮ್ಮೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳ. ಸಾಗು ಎಲ್ಲ ಚೆನ್ನಾಗಿ ಮೆತ್ತಗೆ ಆಗಬೇಕು, ಆ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಆಯಿತು. ಲೋಟದಲ್ಲಿ ನಾನು ಸ್ಮ್ಯಾಶ್ ಮಾಡಿಕೊಳ್ತಿದ್ದೇನೆ, ಸುಲಭ ಆಗ್ತದೆ. ಇಲ್ಲಿ ನೋಡಿ, ಸಾಗನ್ನು ಚೆನ್ನಾಗಿ ಕಲಸಿಕೊಂಡಾಯಿತು. ಮಿಕ್ಸರ್ ಜಾರಿಗೆ ಸಹ ಹಾಕ್ಬೋದು, ಮಿಕ್ಸಿಗೆ ಹಾಕಿ ಪಲ್ಸ್ ಮೂಡಿಗೆ ಹಾಕಿ ಒಂದೆರಡು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕಾಗ್ತದೆ. ಜಾಸ್ತಿ ನಯ ಮಾಡಲಿಕ್ಕಿಲ್ಲ, ಸ್ವಲ್ಪ ಸಾಗು ಇದು ಒಂದು ಸ್ವಲ್ಪ ಸ್ವಲ್ಪ ಸಾಗು ಕಾಣಬೇಕು, ಆ ರೀತಿ ಕಲಸಿಕೊಂಡ್ರೆ ಆಯಿತು. ಈಗ ಒಂದು ಉಂಡೆಗೆ ಬಂದಿದೆ ಈಗ. ಇನ್ನಿದನ್ನು ನಾವು ಈಗ ಒಂದು ಸ್ವಲ್ಪ ತುಪ್ಪವನ್ನು ಹಚ್ಚಿಕೊಂಡು ಉಂಡೆಯಾಗಿ ಮಾಡುವ. ಗೋಲಿ ಸೈಜ್ ಉಂಟಲ್ಲ, ಆ ಸೈಜಿಗೆ ಉಂಡೆಯನ್ನಾಗಿ ಮಾಡಿಕೊಳ್ಳುವ. ರೌಂಡಾಗಿ ಉಂಡೆ ಮಾಡಿಕೊಂಡ್ರೆ ಆಯಿತು. ನೋಡಿ, ಹೀಗೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಟುಕೊಳ್ಳುವ ಫಸ್ಟಿಗೆ. ನೋಡಿ, ಚೆನ್ನಾಗಿ ಹಾಕಿ ಹೀಗೆ ರೌಂಡ್ ಶೇಪಿಗೆ ಮಾಡಿದರೆ ಆಯಿತು. ನೋಡಿ, ಹೀಗೆ ಮಾಡಿದರೆ ಆಯಿತು. ಎಲ್ಲವನ್ನು ಕೂಡ ಫಸ್ಟಿಗೆ ಉಂಡೆ ಮಾಡಿ ಇಟ್ಟುಕೊಳ್ಳುವ. ಎಣ್ಣೆ ಹಚ್ಚುದು, ಗೋಲಿ ಸೈಜಿಗೆ ಉಂಡೆಯನ್ನು ಮಾಡಿಕೊಂಡು ಈಗ ಸಾಗುವನ್ನು ಈ ರೀತಿ ಉಂಡೆ ಮಾಡಿ ಇಟ್ಟುಕೊಂಡಿದ್ದೇನೆ. ನೋಡಿ, ಈ ರೀತಿ ಉಂಡೆ ಆಗಿದೆ ನೋಡಿ.
ಇದನ್ನು ನಾವು ಸಾಗು ಅಕ್ಕಿಗೆ ಅರ್ಧ ಲೀಟರ್ನಷ್ಟು ನೀರು ತಗೊಳ್ಳೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಿದ್ರೆ ನೀವು ಜಾಸ್ತಿ ಹಾಲು ಹಾಕಿಕೊಳ್ಬೇಕು. ಅರ್ಧ ಲೀಟರ್ ಹಾಲಿಗೆ ಅರ್ಧ ಲೀಟರ್ ನೀರು ಹಾಕಿ ಇಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಹಾಲು ಇನ್ನೂ ಚೆನ್ನಾಗಿ ಕುದಿ ಬರಬೇಕು. ಸ್ನೇಹಿತರೆ, ಈ ಸ್ವೀಟ್ ಉಂಟಲ್ಲ, ನಮಗೆ ಸುಲಭವಾಗಿ ಮಾಡಿಕೊಳ್ಬೋದು. ಸಾಗು ಇದ್ದರೆ, ಮನೆಯಲ್ಲಿ ಸಾಗು ಇದ್ದರೆ ತುಂಬ ಸುಲಭವಾಗಿ ಮಾಡಿಕೊಳ್ಳುವಂಥ ರೆಸಿಪಿ. ಬೇಗನೆ ಒಂದು ಅರ್ಧ ಗಂಟೆಯಲ್ಲಿ ಸಾಗುವನ್ನು ನೆನೆಸುವುದು ಮಾಡೋದೇ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಒಂದು ರಸಮಲೈ ಅಂತ ಹೇಳ್ಬೋದು. ಅಷ್ಟು ತುಂಬಾ ಸೊಗಸಾಗಿರ್ತದೆ. ಈಗ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಉಂಟು. ಈಗ ಮಾಡಿಟ್ಟಂಥ ಈ ಸಾಗುವಿನ ಉಂಡೆಯನ್ನು ಇದಕ್ಕೆ ಹಾಕಿಕೊಳ್ಳುವ, ಒಂದೊಂದೇ ಹಾಕಿಕೊಳ್ಳುವ. ಬೆಂಕಿಯನ್ನು ಕೂಡ ಹೈಯಲ್ಲಿ ಇಟ್ಕೊಂಡಿದ್ದೇನೆ. ಇಲ್ಲಿ ಸಾಗುವಿನ ಉಂಡೆಯನ್ನೆಲ್ಲ ಹಾಕಿ ಆಯಿತು. ಹಾಕಿದ ತಕ್ಷಣ ನಾವಿಲ್ಲಿ ಸೌಟು ಹಾಕೋದು ಬೇಡ, ಒಂದು 2 ನಿಮಿಷ ಬಿಟ್ಟು ಸೌಟು ಹಾಕಿಕೊಂಡ್ರೆ ಆಯಿತು. ಹಾಗೆ ಚೆನ್ನಾಗಿ ಒಮ್ಮೆ ಕುದಿ ಬರಲಿ, ಒಂದು 2 ನಿಮಿಷ ಹೀಗೆ ಬಿಡುವ. 2 ನಿಮಿಷ ನಂತರ ಮೆಲ್ಲ ಒಮ್ಮೆ ಸೌಟನ್ನು ಹಾಕುವ. ಹಾಕಿ ಒಮ್ಮೆ ಇನ್ನೊಮ್ಮೆ ಚೆನ್ನಾಗಿ, ಅಂದರೆ ಇದು ಒಂದಕ್ಕೊಂದು ಅಂಟಿಕೊಳ್ಳೋದಿಲ್ಲ, ಏನಾಗೋದಿಲ್ಲ. ಹಾಗೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಬಿಡುವ. ಅಂದರೆ ಇದು ನಮಗೆ 10 ನಿಮಿಷಲ್ಲೇ ರೆಡಿ ಆಗ್ತದೆ. 10 ನಿಮಿಷದಲ್ಲಿ ಬೇಯ್ತದೆ ಸಾಗು, ನೆನೆ ಹಾಕಿದಂಥ ಸಾಗು ಅಲ್ಲ, ಆದ ಕಾರಣ 10 ನಿಮಿಷದಲ್ಲಿ ಸಾಗು ಬೇಯ್ತದೆ. ಇವಾಗ ಇದನ್ನು ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಮುಚ್ಚಿಟ್ಟು ಬೇಯಿಸ್ಕೊಳ್ಳುವ. ಈಗ ಒಂದು 2 ನಿಮಿಷ ನಂತರ ಮುಚ್ಚಳ ತೆಗಿತಿದ್ದೇನೆ. ತೆಗೆದು ಒಂದು 2 ನಿಮಿಷಕ್ಕೊಮ್ಮೆ ಮುಚ್ಚಳ ತೆಗೆದು ಒಮ್ಮೆ ಚೆನ್ನಾಗಿ ಅಡಿ ಮೇಲೆ ಮಾಡಿಕೊಂಡ್ರೆ ಆಯ್ತು. ಇದನ್ನು ಇನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಇವಾಗ ನೋಡಿ, ಸಾಗು ಎಲ್ಲ ಮೇಲೆ ಬಂದಿದೆ, ತೇಲ್ತಾ ಉಂಟು ನೋಡಿ. ಅಂದರೆ ಬೇಯುವಾಗ ಇದು ತೇಲಿಕ್ಕೆ ಶುರು ಆಗ್ತದೆ ನೋಡಿ. ಇನ್ನೊಂದು ಸ್ವಲ್ಪ ಆಗಲಿ ಇದು. ಇಲ್ಲಿ ನಾನು ಈ ಕಪ್ಪಲ್ಲಿ 1 ಕಪ್ಪಿನಷ್ಟು ಸಾಗು ತಗೊಂಡಿದ್ದೇನೆ. ಅದೇ ಕಪ್ಪಲ್ಲಿ 3/4 ಕಪ್ಪಿನಷ್ಟು ಸಕ್ಕರೆಯನ್ನು ಕೂಡ ಹಾಕಿದೆ. ಅಂದರೆ ವಿಡಿಯೋಲ್ಲಿ ಸ್ಕಿಪ್ ಆಗಿದೆ. 3/4 ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕಿದ್ದೇನೆ. ಸ್ವೀಟ್ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕಿಕೊಳ್ಬೋದು, ಕಡಿಮೆ ಸಾಕು ಅಂದರೆ ಅರ್ಧ ಕಪ್ಪು ಸಾಕು ಅಂದರೆ ಅರ್ಧ ಕಪ್ಪು ಹಾಕಿಕೊಳ್ಬೋದು, ಫುಲ್ಲು ಬೇಕಂದರೆ ಫುಲ್ ಕಪ್ ಹಾಕಿಕೊಳ್ಬೋದು. ನಾನಿಲ್ಲಿ 3/4 ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ವಿಡಿಯೋ ಸ್ಕಿಪ್ ಆಗಿದೆ. ಈಗ ಇಲ್ಲಿ ನಾನು ಫುಡ್ ಕಲರ್ ಒಂದು ಚಿಟೀಕೆ ಫುಡ್ ಕಲರ್ ಹಾಕ್ತಾ ಇದ್ದೇನೆ, ಜಾಸ್ತಿ ಬೇಡ. ಅರಶಿನ ಕೂಡ ಹಾಕಿಕೊಳ್ಬೋದು. ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಫುಡ್ ಕಲರ್ ಹಾಕುವ. ನಿಮ್ಮ ಹತ್ರ ಕೇಸರಿ ಇದ್ದರೆ ಕೇಸರಿಯನ್ನು ಕೂಡ ಹಾಕಿಕೊಳ್ಬೋದು. ಒಂದು ಸ್ವಲ್ಪ ಕಲರ್ ಸ್ವಲ್ಪ ಕ್ರೀಮಿಶ್ ಆಗಲಿ ಅಂತ ಹಾಕ್ತಾ ಇದ್ದೇನೆ ನೋಡಿ. ಇದು ಇವಾಗ ರೆಡಿ ಆಗ್ತಾ ಬಂತು. ನೀವು ಈ ಹೊತ್ತಿಗೆ ಬೇಕಾದರೆ ವೆನಿಲ್ಲಾ ಕಸ್ಟರ್ಡ್ ಪೌಡರ್ ಇದ್ದರೆ ಅದನ್ನು ಸ್ವಲ್ಪ ಹಾಲಿಗೆ ಹಾಕಿ ಕರಗಿಸಿ ಇದಕ್ಕೆ ಹಾಕಿಕೊಳ್ಬೋದು. ಈ ಹೊತ್ತಿಗೆ ನೀವು ಬೇಕಾದರೆ ಬಾದಾಮ್ ಪೌಡ್ರನ್ನು ಕೂಡ ಹಾಕಿಕೊಳ್ಬೋದು. ಒಂದು 10 ರೂಪಾಯಿದ ಬಾದಾಮ್ ಪೌಡ್ರನ್ನು ಇದಕ್ಕೆ ಹಾಕಿಕೊಳ್ಬೋದು. ಮತ್ತು ಫ್ರೈ ಮಾಡಿದಂಥ ಗೋಡಂಬಿ ಬಾದಾಮಿಯನ್ನು ಕೂಡ ಕಟ್ ಮಾಡಿ ಹಾಕಿಕೊಳ್ಬೋದು. ಇಲ್ಲಿ ನಾನು ಯಾವುದೇ ನಟ್ಸನ್ನು ಹಾಕ್ತಾ ಇಲ್ಲ, ಹೀಗೆ ಪ್ಲೇನ್ ಆಗಿ ಮಾಡ್ತಾ ಇದ್ದೇನೆ. ನಾನು ಇದಕ್ಕೆ ಮಿಲ್ಕ್ ಮೇಡ್ ಹಾಕ್ತಾ ಇದ್ದೇನೆ. ಮಿಲ್ಕ್ ಮೇಡ್ ಹಾಕಬೇಕಂತಲೇ ಇಲ್ಲ, ಸ್ಕಿಪ್ ಮಾಡ್ಬೋದು. ನನ್ನ ಹತ್ರ ಇತ್ತು, ಅದಕ್ಕೆ ನಾನು ಇಲ್ಲಿ ಹಾಕ್ತಾ ಇದ್ದೇನೆ, ನೀವು ಹಾಕಬೇಕು ಅಂತಿಲ್ಲ. ಇದರ ಬದಲು ನೀವು ಇಲ್ಲಿ ಇದರ ಬದಲಿಗೆ ಈ ಹೊತ್ತಿಗೆ ಈಗ ನೀವು 3 ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಬೋದು.
ನಾನು ತುಪ್ಪ ಹಾಕ್ತಾ ಇಲ್ಲ, ಇಲ್ಲಿ ಮಿಲ್ಕ್ ಮೇಡನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಮಿಲ್ಕ್ ಮೇಡ್ ಇದ್ದರೆ ಮಿಲ್ಕ್ ಮೇಡ್ ಹಾಕಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ನಷ್ಟು ಹಾಕ್ತಾ ಇದ್ದೇನೆ ನೋಡಿ, ಇಷ್ಟು ಹಾಕ್ತಾ ಇದ್ದೇನೆ. ಇಷ್ಟು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ವೆನಿಲಾ ಪೌಡರ್ ಇದ್ದರೆ, ವೆನಿಲಾ ಕಸ್ಟರ್ಡ್ ಪೌಡರ್ ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ಹಾಗೆ ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಟ್ಸೆಲ್ಲ ಇದ್ದರೆ ಈ ಹೊತ್ತಿಗೆ ನಿಮಗೆ ನಟ್ಸೆಲ್ಲ ಬೇಕು ಅಂತಿದ್ರೆ ಈ ಹೊತ್ತಿಗೆ ನಟ್ಸನ್ನು ಹಾಕಿಕೊಳ್ಬೋದು. ಇದು ಇವಾಗ ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸೊಗಸಾಗಿದೆ ನೋಡಿ. sago rasmalai ನಿಮಗೆ ನೋಡುವಾಗಲೇ ಅಂದಾಜಾಗಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೀವು ಖಂಡಿತವಾಗಿ ಇದನ್ನು ಒಂದ್ಸಲ ಟ್ರೈ ಮಾಡಲೇಬೇಕು. ಸುಲಭವಾಗಿ ಮಾಡ್ಬೋದು. ಕಂಡೆನ್ಸ್ಡ್ ಮಿಲ್ಕ್ ಹಾಕಬೇಕು ಅಂತ ಏನಿಲ್ಲ, ಮಿಲ್ಕ್ ಮೇಡ್ ಹಾಕಬೇಕು ಅಂತಿಲ್ಲ. ಮನೆಯಲ್ಲಿರೋ ಬರೀ ಹಾಲು ಹಾಕಿ ತುಪ್ಪ ಹಾಕಿದರೆ ಆಯಿತು. ಬೇಕಾದರೆ ವೆನಿಲ್ಲಾ ಕಸ್ಟರ್ಡ್ ಪೌಡ್ರ್ ಇದ್ದರೆ ಅದನ್ನು ಸೇರಿಸಿಕೊಳ್ಬೋದು, ಇಲ್ಲಾಂದರೆ ಬಾದಾಮ್ ಮಿಲ್ಕ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಸೇರಿಸಿಕೊಳ್ಬೋದು. ನೋಡಿ, ಇಷ್ಟಾದ್ರೆ ಸಾಕು. ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ತುಂಬಾ ಸೊಗಸಾಗಿ, ತುಂಬಾ ಅದ್ಭುತವಾಗಿ, ತುಂಬಾ ರುಚಿಕರವಾದ, ಹೆಲ್ದಿಯಾದ ಮತ್ತು ದೇಹಕ್ಕೆ ತಂಪು ಕೊಡುವಂಥ ಒಂದು ರೆಸಿಪಿ ಇದು. ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.